ಕಾರ್ಯೇಷು ದಾಸಿ, ಕರಣೇಶು ಮಂತ್ರಿ, ಪೂಜ್ಯೇಷು ಮಾತಾ, ರೂಪೇಶು ಲಕ್ಷ್ಮೀ, ಕ್ಷಮೆಯ ಧರಿತ್ರಿ, ಸನೇಶು ರಂಭಾ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ, ಮನಕ್ಕೆ ಒಡತಿ, ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ, ಮನೆಗೆ ಒಡತಿ, ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ. ಅಡಿಗಡಿಗೊಂದು ಪೂಜಿಸಿ ದಿನವಿಡೀ ಪತಿಯೊಳಗಿರುವಳು ಸತಿಯೋ. ಸತಿಯೋ ಅವಳೇ ಮತಿಯೋ ಅವಳೇ ಬಾಳಿನ ಹಾಡಿಗೆ ಶ್ರುತಿಯೋ. ಪತಿಯ ಏಳಿಗೆ ಸತಿಯೋ ಕೈಲಿದೆ, ಪತಿಹಿತವ ಸುಖ ಮಾಂಗಲ್ಯವ ಮುಖ ಎನ್ನುವ ಸತಿ ಉಸಿರಿನ ತನಕ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ, ಮನೆಗೆ ಒಡತಿ, ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ, ಮನೆಗೆ ಒಡತಿ, ಮನೆಗೆ ಗರತಿ. ಹೃದಯವ ಬೆಳಗಲು ಬದುಕುವ ಮಿನುಗಲು ಸತಿ ಮನಸೊಂದೇ ಜ್ಯೋತಿ. ಕರೆದರೆ ಚೈತ್ರವ ನೆನೆದರೆ ಸ್ವರ್ಗವ ಪಡೆಯಲು ಸತಿ ಸ್ಫೂರ್ತಿ. ಪತಿಯ ದೈವವು ಎನ್ನುವ ಜೀವವು ಏಳು ಹೆಜ್ಜೆಗಳ ತ್ಯಾಗ ಪ್ರೀತಿಗಳ ಮೆರೆಯುವ ಸತಿಮಣಿ ದೇವತೆಗೆ ಸಮ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ, ಮನೆಗೆ ಒಡತಿ, ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ.
ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆ ಈ ಸಾಂಗಲ್ಲಿ ತುಂಬಾ ಅದ್ಭುತವಾದಂಥ ಒಂದು ಸಾಂಗು, ಹೆಣ್ಣಿನ ಬಗ್ಗೆ ತುಂಬಾ ಚೆನ್ನಾಗಿ ಸಾಂಗ್ ಬರೆದಿದ್ದಾರೆ. ನಿಜ ಹೌದು, ಹೆಣ್ಮಕ್ಳು ಮನೆಯ ಕಣ್ಣು ಅಂದರೆ ಒಂದು ಗಂಡಿನ ಶ್ರೇಯಸ್ಸಿಗೆ ಒಂದು ಹೆಣ್ಣು ತುಂಬಾ ಅವಶ್ಯಕತೆ ಐತೆ. ಆ ಹೆಣ್ಣಿನ ಒಂದು ವರ್ಣನೆ ಈ ಸಾಂಗಲ್ಲಿದೆ. ಈ ಸಾಂಗ್ ಕೇಳ್ತಾಯಿದ್ರೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಂಥರ ನೆಮ್ಮದಿ, ಖುಷಿ, ಧೈರ್ಯ. ಗಂಡಂದಿರಿಗಂತೂ ತುಂಬಾ ಈ ಸಾಂಗು ಇಷ್ಟಪಡ್ತಾರೆ. ಹೆಣ್ಮಕ್ಳು ದೈವ ಸ್ವರೂಪ, ಲಕ್ಷ್ಮೀ ಸ್ವರೂಪ ಅಂತ ಹೇಳೋದು ಸುಮ್ಮನೆ ಅಲ್ಲ. ಪ್ರತಿಯೊಂದೊಂದು ಗಂಡ ಗಂಡನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ. ಅದಕ್ಕೆ ಒಂದು ಸ್ಫೂರ್ತಿನೇ ಇದು. ಈ ಸಾಂಗ್ ಕೇಳ್ತಾಯಿದ್ರೆ ಖಂಡಿತ ತುಂಬಾ.
ನನಗಷ್ಟೇ ನೀನು.